ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಇಂದು ನಡೆದ ರಾಜ್ಯ ಮಟ್ಟದ SSLC ಪೂರ್ವ ಸಿದ್ಧತಾ ಪರೀಕ್ಷೆ 2025 ಗಣಿತ ವಿಷಯದ ಪ್ರಶ್ನೆ ಪತ್ರಿಕೆಯ ಸಂಪೂರ್ಣ ಉತ್ತರಗಳನ್ನು ಈ ವಿಡಿಯೋದಲ್ಲಿ ಡಿಸ್ಕಷನ್ ಮಾಡೋಣ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ಒಟ್ಟಾರೆ ನಿಮಗೆ 80 ಅಂಕಗಳಿಗೆ ಈಸಿಯಾಗಿತ್ತು, ಮಾಡಿರ್ತೀರ ಮಕ್ಕಳ. ಸೊ ಹಾಗಾಗಿ ಆನ್ಸರ್ಸ್ ನೀವು ಮಾಡಿರುವಂಥದ್ದು ಕರೆಕ್ಟ್ ಇದೆಯಾ ಇಲ್ವಾ ಅಂತ ಹೇಳಿ ಒಂದ್ಸರಿ ಕ್ರಾಸ್ ಚೆಕ್ ಮಾಡ್ಕೊಳ್ಳಿ. ಆಗ ನಿಮ್ಗೊಂದು ಐಡಿಯಾ ಸಿಗುತ್ತೆ ಎಷ್ಟು ಅಂಕಗಳು ಗಣಿತದಲ್ಲಿ ಸಿಗ್ತದೆ ಅಂತ. ಫಸ್ಟ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗೆ 4 ಆಯ್ಕೆಗಳನ್ನು ಕೊಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಡನೆ ಪೂರ್ಣ ಉತ್ತರ ಬರೀಲಿಕ್ಕಿರುತ್ತೆ. First question, p of x is equals to x square minus x cube plus 2x plus 1 ಬಹುಪದೋಕ್ತಿಯ degree ಅಂದರೆ ಮಹತ್ತಮ ಘಾತ ಕೇಳಿದ್ದಾರೆ. ಸೊ ಈ ಒಂದು ಬಹುಪದೋಕ್ತಿಯಲ್ಲಿ ಮಹತ್ತಮ ಘಾತ 3 ಆಗಿರ್ತದೆ. ಹಾಗಾಗಿ ಆಪ್ಷನ್ ಬಿ ಸರಿಯಾದ ಉತ್ತರ. ಎರಡನೇ ಪ್ರಶ್ನೆ, 2, x, 12 ಇವು ಸಮಾಂತರ ಶ್ರೇಣಿಯಲ್ಲಿದ್ದರೆ ಎಕ್ಸ್ನ ಬೆಲೆಯನ್ನು ಕಂಡುಹಿಡಿಯಿರಿ. ಸೊ ನಮಗೆ ಸಮಾಂತರ ಶ್ರೇಣಿಯಲ್ಲಿರಬೇಕು ಅಂದರೆ ಸಾಮಾನ್ಯ ವ್ಯತ್ಯಾಸ ಡಿ ಸಮನಾಗಿರಬೇಕು. ಹಾಗಾಗಿ ನೀವಿಲ್ಲಿ 7ನ್ನು ತೆಗೆದುಕೊಂಡ್ರೆ 7ರಿಂದ 2 ಹೋದ್ರೆ 5 ಬರ್ತದೆ. ಅದೇ ರೀತಿ 12ರಿಂದ 7 ಹೋದ್ರೆ 5 ಬರ್ತದೆ. ಹಾಗಾಗಿ ನಮಗೆ 7ನ್ನು ತೆಗೆದುಕೊಂಡ್ರೆ ಎಕ್ಸ್ ಬೆಲೆ ಕರೆಕ್ಟ್ ಆಗುತ್ತೆ. ಹಾಗಾಗಿ option A 7 is the right answer. Next ಮೂರನೇ ಪ್ರಶ್ನೆ, a1x plus b1y plus c1 is equals to 0 ಮತ್ತು a2x plus b2y plus c2 is equal to 0. ಈ ರೇಖಾತ್ಮಕ ಸಮೀಕರಣಗಳ ಜೋಡಿಗಳಲ್ಲಿ a1 by a2 equals to b1 by b2 not equal to c1 by c2 ಆದರೆ ಇವುಗಳ ನಕ್ಷಾ ರೂಪದ ಪ್ರತಿನಿಧಿಸುವಿಕೆ ಕೇಳಿದ್ದಾರೆ. So a1 by a2 equal to b1 by b2 not equal to c1 by c2 ಅಂತ ಹೇಳಿದ್ರೆ ಅವು ಸಮಾಂತರ ರೇಖೆಗಳಾಗಿರ್ತವೆ ಮಕ್ಕಳ. ಹಾಗಾಗಿ ಸೊ ಆಪ್ಷನ್ ಸಿ ನಲ್ಲಿರುವಂಥ ಉತ್ತರ ಸರಿಯಾಗಿರೋದು. ಹಾಗಾಗಿ ಸಮಾಂತರ ರೇಖೆಗಳು ಅಂತ ನೀವು ಆಯ್ಕೆ ಮಾಡಬೇಕಾಗುತ್ತೆ. ನಾಲ್ಕನೇ ಪ್ರಶ್ನೆ, ತ್ರಿಜ್ಯ ಆರ್ ಮಾನವನ್ನ ಹೊಂದಿರುವ ಗೋಳದ ಘನಫಲವನ್ನು ಕಂಡುಹಿಡಿಯುವ ಸೂತ್ರ, that is V is equals to 4/3 pi r cube ಘನಮಾನಗಳಾಗಿರ್ತದೆ. Option B ಸರಿಯಾಗಿರೋ ಉತ್ತರ. ಐದನೇ ಪ್ರಶ್ನೆ, ಒಂದು ಪ್ರಯೋಗದ ಎಲ್ಲಾ ಪ್ರಾಥಮಿಕ ಘಟನೆಗಳ ಸಂಭವನೀಯತೆಯ ಮೊತ್ತ ಕೇಳಿದರೆ, ಸೊ ಎಲ್ಲ ಪ್ರಾಥಮಿಕ ಘಟನೆಗಳ ಸಂಭವನೀಯತೆ ಯಾವಾಗಲೂ ಒಂದಾಗಿರ್ತದೆ. ಹಾಗಾಗಿ option D 1 is the right answer. Next ಆರನೇ ಪ್ರಶ್ನೆ, x square plus 4x plus 4 is equals to 0 ಈ ವರ್ಗ ಸಮೀಕರಣದ ಶೋಧಕದ ಬೆಲೆಯನ್ನು ಕಂಡುಹಿಡಿಯಿರಿ. ಸೊ ನೀವಿಲ್ಲಿ delta is equals to b square minus 4ac. So ಈ ಸೂತ್ರಕ್ಕೆ ನೀವು ಹಾಕ್ಬಿಟ್ಟು ಮಕ್ಕಳ ಮಾಡಿದ್ರೆ ಸೊ ನಮ್ಗಲ್ಲಿ ಎಷ್ಟು ಬರ್ತದೆ ಅಂತ ಹೇಳಿದ್ರೆ 0 ಬರ್ತದೆ. ಯಾಕೆಂತ ಹೇಳಿದ್ರೆ ಬಿ ಬೆಲೆ 4, ಸೊ 4 4 16 ಮೈನಸ್ 4 4 16. ಸೊ ಹಾಗಾಗಿ 16 ಮೈನಸ್ 16 ಆಯಿತು. ಸೊ ಹಾಗಾಗಿ 16 ಮೈನಸ್ 16 ಮಾಡಿದ್ರೆ ನಮ್ಗೆ ಏನಾಗ್ತದೆ ಮಕ್ಕಳ, delta is equal to 0 ಆಯಿತು. ಸೊ ಹಾಗಾಗಿ option A 0 is the right answer.
ನೆಕ್ಸ್ಟ್, ಕೊಟ್ಟಿರುವ ಚಿತ್ರದಲ್ಲಿ ಓ ಕೇಂದ್ರವುಳ್ಳ ವೃತ್ತಕ್ಕೆ PQ ಸ್ಪರ್ಶಕವಾಗಿದೆ. ಸೊ ಈ PQ ಅನ್ನೋದು ಸ್ಪರ್ಶಕ. BAO BAQ 55 degree ಆದರೆ BOA ನ ಅಳತೆ ಕಂಡುಹಿಡಿಯಿರಿ. ಸೊ ನಮಗೆ ಗೊತ್ತಿದೆ ಮಕ್ಕಳೇ, ಎಲ್ಲಿ ಸ್ಪರ್ಶ ಬಿಂದು ವೃತ್ತಕ್ಕೆ ಸ್ಪರ್ಶಿಸೋದೋ ಅಲ್ಲಿ ನಮಗೆ ಉಂಟಾಗುವಂಥದ್ದು ಒಂದು ಲಂಬ. ಹಾಗಾಗಿ ಲಂಬ ಅಂತ ಹೇಳಿದ್ರೆ 90 ಡಿಗ್ರಿ ಆಗಿರ್ತದೆ ಮಕ್ಕಳು. ಹಾಗಾದ್ರೆ 90 ಡಿಗ್ರಿಲಿ 55 ಡಿಗ್ರಿ ಇದೆ ಅಂದ್ರೆ ಉಳಿಯುವಂಥದ್ದು ನಮಗೆ 35 ಡಿಗ್ರಿ, ರೈಟ್? ಸೊ ನಮಗೆ ಗೊತ್ತಿದೆ ಮಕ್ಕಳ, OB ಮತ್ತೆ OA ತ್ರಿಭುಜದ ತ್ರಿಜ್ಯಗಳು. ಹಾಗಾಗಿ ಎರಡು ಬಾಹುಗಳು ಸಮನಾಗಿದ್ದಾಗ ಇದೊಂದು ಸಮದ್ವಿಬಾಹು ತ್ರಿಭುಜ ಆಗುತ್ತೆ. ಸೊ ಸಮದ್ವಿಬಾಹು ತ್ರಿಭುಜ ಆದಾಗ ಅಭಿಮುಖ ಕೋನಗಳು ಸಮನಾಗಿರ್ತದೆ. ಹಾಗಾಗಿ ಇದು 35 ಆದ್ರೆ ಇದು 35, 35 35 ಆ್ಯಡ್ ಮಾಡಿದ್ರೆ 70 ಆಗುತ್ತೆ. ಹಾಗಾಗಿ ತ್ರಿಭುಜದ ಒಳಕೋನಗಳ ಮೊತ್ತ 180. ಸೊ 180ರಿಂದ 70 ಕಳೆದ್ರೆ ನಮಗೆ ಬರುವಂಥದ್ದು 110 ಡಿಗ್ರಿ. ಹಾಗಾಗಿ ಆಪ್ಷನ್ ಸಿ 110 ಸರಿಯಾದ ಉತ್ತರ. ನೆಕ್ಸ್ಟ್ ಎಂಟನೇ ಪ್ರಶ್ನೆ, ಮೂಲ ಬಿಂದು 0, 0 ಇಂದ P of A, B ಬಿಂದುವಿಗೆ ಇರುವ ದೂರ. ಸೊ ಇಲ್ಲಿ ನಮಗೆ ಮೂಲ ಬಿಂದುವನ್ನು ಕಂಡುಹಿಡಲಿಕ್ಕೆ ಸೂತ್ರ ಇದೆ, square root of x square plus y square. ಇಲ್ಲಿ ನಮಗೆ ಎ ಮತ್ತೆ ಬಿ ಕೊಟ್ಟಿರೋದ್ರಿಂದ ನಮಗೆ so square root of a square plus b square ಅಂತ ಹೇಳಿ ತಗೋಬೇಕಾಗುತ್ತೆ. ಹಾಗಾಗಿ option D is the right answer. So ಇದಿಷ್ಟು MCQ questions. Next second main, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಒಂಬತ್ತನೇದು, ವೃತ್ತಛೇದಕ ಎಂದರೇನು? ವೃತ್ತವನ್ನ ಎರಡು ವಿಭಿನ್ನ ಬಿಂದುಗಳಲ್ಲಿ ಛೇದಿಸುವ ರೇಖೆಗೆ ನಾವು ವೃತ್ತಛೇದಕ ಅಂತ ಹೇಳಿ ಕರಿತೀವಿ. ನೆಕ್ಸ್ಟ್ ಥೇಲ್ಸ್ನ ಪ್ರಮೇಯವನ್ನು ನಿರೂಪಿಸಲಿಕ್ಕೆ ಹೇಳಿಕೆಯನ್ನ ನೀವು ಬರೀಬೇಕಾಗುತ್ತೆ ಮಕ್ಕಳ, ಇಂಪಾರ್ಟೆಂಟ್. ಸೊ ಬರ್ದಿರ್ತೀರ ನೀವು. ನೆಕ್ಸ್ಟ್ 11ನೇ ಪ್ರಶ್ನೆ, ಕೊಟ್ಟಿರುವ ಚಿತ್ರದಲ್ಲಿ ಓ ಕೇಂದ್ರವುಳ್ಳ ವೃತ್ತಕೇಂದ್ರ PQ ಮತ್ತು PRಗಳು ಪಿ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳಾಗಿವೆ. QOP 65 degree ಆದರೆ ಕೋನ RPQ ಅನ್ನ ನಾವು ಕಂಡುಹಿಡಬೇಕು. RPQ. So ಈ ಕೋನವನ್ನು ನಾವು ಕಂಡುಹಿಡಿಬೇಕಾಗಿದೆ. ಅರ್ಥ ಆಗ್ತಿದೆಯಾ ಮಕ್ಕಳ? ಸೊ ನಮಗೆ ಗೊತ್ತಿದೆ ಮಕ್ಕಳ, ಇಲ್ಲಿ ವೃತ್ತ ಸ್ಪರ್ಶಕ ಇವೆರಡು ಸ್ಪರ್ಶಕಗಳು. ಸೊ ಹಾಗಾಗಿ ನಮ್ಗೆ ಇಲ್ಲಿ ಏನಾಗ್ತದೆ, ಲಂಬವನ್ನ ಉಂಟು ಮಾಡ್ತದೆ, ಹೌದಲ್ಲ? ಸೊ ಹಾಗಾಗಿ ನಮಗೆ ಒಂದು ಇದನ್ನ ಕಂಡುಹಿಡ್ಕೊಳ್ಳೋಣ, ತ್ರಿಭುಜ PQO ನ ಕಂಡುಹಿಡ್ಕೊಳ್ಳೋಣ. ಇದು 65 ಡಿಗ್ರಿ, ಇದು 90 ಡಿಗ್ರಿ. ಸೊ ಹಾಗಾಗಿ 60ಕ್ಕೆ 95 ಕೂಡಿಸಿದ್ರೆ ನಮಗೆ ಸಿಗುವಂಥದ್ದು 155. ಸೊ ಹಾಗಾಗಿ ಈ ಕೋನ ಒಳಕೋನಗಳ ಮೊತ್ತ 185, 180ರಿಂದ 55 155 ಕಳೆದ್ರೆ ಸೊ ನಮಗೆ ಬರುವಂಥದ್ದು 25 ಡಿಗ್ರಿ, ಹೌದಲ್ಲಪ್ಪ? ಸೊ ಅವ್ರು ನಮಗೆ ಕೇಳಿರೋದು ಯಾವುದು? RPQನ ಅಳತೆ. ಸೊ ಹಾಗಾಗಿ ಇದು ಸಮವಾಗಿ ಭಾಗವಾಗಿರ್ತದೆ, ಇದು 25 ಆದರೆ ಇದು 25 ಡಿಗ್ರಿನೇ ಇರ್ತದೆ. ಹಾಗಾಗಿ ನಮಗೆ RPQನ ಅಳತೆ ಎಷ್ಟಾಗಿರ್ತದೆ ಮಕ್ಕಳ? ಸೊ 50 ಡಿಗ್ರಿ ಅಂತೇಳಿ ನೀವು ಬರೆದಿದ್ರೆ ನಿಮಗೆ ಸಂಪೂರ್ಣವಾಗಿ ಒಂದು ಅಂಕ ಸಿಗ್ತದೆ. ಅರ್ಥ ಆಗ್ತಾ ಇದೆಯಲ್ಲ? ಸೊ ಹಾಗಾಗಿ RPQ ಎಷ್ಟು? 50 ಡಿಗ್ರಿ.
ನೆಕ್ಸ್ಟ್ 12ನೇ ಪ್ರಶ್ನೆ, ಚಿತ್ರದಲ್ಲಿ ಕೊಟ್ಟಿರುವಂತಹ ಘನಾಕೃತಿಯ ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನ ಕಂಡುಹಿಡಿಯುವ ಸೂತ್ರ. ಸೊ ಇದು ಒಂದು ಶಂಕು ಆಗಿರ್ತದೆ ಮಕ್ಕಳ. ಹಾಗಾಗಿ ಶಂಕುವಿನ ಪೂರ್ಣ ಮೇಲ್ಮೈ ವಿಸ್ತೀರ್ಣದ ಸೂತ್ರ pi r into r plus L ಆಗಿರ್ತದೆ. ನೆಕ್ಸ್ಟ್ 13ನೇ ಪ್ರಶ್ನೆ, ಕೆಳಗೆ ನೀಡಲಿರುವ ಸಂಚಿತ ಆವೃತ್ತಿ ವಿತರಣಾ ಪಟ್ಟಿಯ ಕೋಷ್ಟಕದಲ್ಲಿ ಮಧ್ಯಾಂಕವಿರುವ ವರ್ಗಾಂತರ ಯಾವುದು ಅಂತ ಹೇಳಿ ಕೇಳಿದ್ದಾರೆ ಮಕ್ಕಳ. ಸೊ ಮಧ್ಯಂತರ ಇರುವಂತಹ ವರ್ಗಾಂತರ 20ರಿಂದ 30. ಸೊ ಇದನ್ನ ನೀವು ಬರೆದಿದ್ರೆ ನಿಮಗೆ ಸಂಪೂರ್ಣವಾಗಿ 1 ಅಂಕ ಸಿಗ್ತದೆ. ಸೊ ಇದು ಆನ್ಸರ್ ಇದಕ್ಕೆ. ನೆಕ್ಸ್ಟ್ 14ನೇ ಪ್ರಶ್ನೆ, ಒಂದು ಸಮಾಂತರ ಶ್ರೇಣಿಯ ಎನ್ನನೆಯ ಪದ an is equals to 5n minus 2 ಆದರೆ a2ನ ಬೆಲೆಯನ್ನು ಕಂಡುಹಿಡಿಯಿರಿ. ಸೊ a2 ಅಂತ ಹೇಳಿದ್ರೆ ಈ ಎನ್ ಪ್ಲೇಸಿಗೆ 2 ಅನ್ನು ಹಾಕಿ 5 2 10. ಸೊ 10ರಿಂದ 2 ಹೋದ್ರೆ ನಮಗೆ ಬರುವಂಥ ಆನ್ಸರ್ ಎಷ್ಟು ಮಕ್ಕಳ? 8. ಹಾಗಾಗಿ ಇದಕ್ಕೆ a2 ಬೆಲೆ 8 ಆಗಿರ್ತದೆ. ನೆಕ್ಸ್ಟ್ 15ನೇ ಪ್ರಶ್ನೆ, 7 ಸೆಂಟಿಮೀಟರ್ ತ್ರಿಜ್ಯವುಳ್ಳ ವೃತ್ತದಲ್ಲಿ 7 ವೃತ್ತದಲ್ಲಿ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ. ಸೊ ನಮಗೆ ಕೊಟ್ಟಿದ್ದಾರೆ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವನ್ನು. ಸೊ ಕೊಟ್ಟಿದ್ದಾರೆ 22 ಸೆಂಟಿಮೀಟರ್ ಸ್ಕ್ವೇರ್. ಹಾಗಾದ್ರೆ ಉಳಿದ ಭಾಗದ ವಿಸ್ತೀರ್ಣ. ಸೊ ಹಂಗಂತ ಹೇಳಿದ್ರೆ ನಮ್ಗೆ ಅರ್ಥ ಮಾಡ್ಕೊಳ್ಳಿ, ಇದು ತ್ರಿಜ್ಯಾಂತರ ಖಂಡ ಹೌದಲ್ಲಪ್ಪ. ಸೊ ಇದರ ವಿಸ್ತೀರ್ಣ ಎಷ್ಟಿದೆ? 22 ಸೆಂಟಿಮೀಟರ್ ಇದೆ. ಅರ್ಥ ಆಗ್ತಾ ಇದೆಯಾ? Centimetre square. ಹಾಗಾದ್ರೆ ಉಳಿದ ವಿಸ್ತೀರ್ಣವನ್ನ ಕಂಡುಹಿಡಿಬೇಕು ಅಂತ ಹೇಳಿದ್ರೆ ಸೊ ನಾವೇನ್ ಮಾಡ್ತೀವಿ? Pi r square. So ವೃತ್ತದ ವಿಸ್ತೀರ್ಣವನ್ನ ಕಂಡುಹಿಡಿಲಿಕ್ಕೆ ಸೂತ್ರ ಪೈ ಆರ್ ಸ್ಕ್ವೇರ್ ಆಗುತ್ತೆ. So we will get 22 divided by 7 into r ಅಂದ್ರೆ ಏನು ಅವರೇ ಕೊಟ್ಟಿದ್ದಾರೆ ಮಕ್ಕಳ ಕ್ವಶನ್ ಅಲ್ಲಿ 7 ಸೆಂಟಿಮೀಟರ್. ಸೊ ಬರ್ಕೊಳ್ಳಿ 7 ಇಂಟು 7. ಸೊ ಹಾಗಾಗಿ ಏನಾಗುತ್ತೆ, ಒಂದು 7 ಇನ್ನೊಂದು 7 ಕ್ಯಾನ್ಸಲ್. ಹಾಗಾಗಿ ನಮಗೆ ಬರುವಂಥದ್ದು 154, ರೈಟ್? ಹೌದಾ? ಸೊ 154 ಮೈನಸ್ 22 ಅನ್ನ ಮಾಡಬೇಕು ನೀವು. ಸೊ ಏಕೆಂದರೆ ಉಳಿದ ಭಾಗದ್ದು ನಮಗೆ ಕೇಳಿರೋದು, ಇದ್ರದ್ದು ವಿಸ್ತೀರ್ಣ 22. ಸೊ ಉಳಿದ ಭಾಗದ ಕೇಳಿರೋದಲ್ವಾ, ಹಾಗಾಗಿ 154ನಿಂದ 22 ಅನ್ನು ನೀವು ಕಳೆದ್ರೆ ನಮಗೆ ಬರುವಂಥ ಉತ್ತರ ಎಷ್ಟಾಗ್ತದೆ ಮಕ್ಕಳ? 132 ಸೆಂಟಿಮೀಟರ್ ಸ್ಕ್ವೇರ್ ಆಗ್ತದೆ. ಹಾಗಾಗಿ answer 132 centimetre square is the right answer. So ಇದಕ್ಕೆ ನೆಕ್ಸ್ಟ್ 16ನೇ ಪ್ರಶ್ನೆ, ಕುಂದಿಲ್ಲದ ಒಂದು ನಾಣ್ಯವನ್ನ ಒಂದು ಬಾರಿ ಚಿಮ್ಮಿದಾಗ ಸಾಧ್ಯವಿರುವ ಫಲಿತದ ಸಂಖ್ಯೆಗಳನ್ನ ಬರೆಯಿರಿ. ಸೊ ಅಲ್ಲಿ ಸಾಧ್ಯವಿರುವ ಒಂದು ನಾಣ್ಯ ಅಂತ ಕೊಟ್ಟರಿಂದ ಹೆಡ್ ಆರ್ ಟೈಲ್, ಹಾಗಾಗಿ ಎಚ್, ಟಿ ಅಂತ ಬರೆದ್ರೆ ಸೊ ನಿಮಗೆ ಸಂಪೂರ್ಣವಾಗಿ ಅಲ್ಲಿ 8 ಅಂಕ ಆ ಮೇನಲ್ಲಿ ಸಿಗ್ತದೆ ಮಕ್ಕಳ. ಸೊ ಈಸಿ ಇದೆ ಕ್ವಶನ್, ಸ್ವಲ್ಪ ಇನ್ನು ಸ್ವಲ್ಪ ಇದು ಮಾಡಿರ್ತಾರೆ ಅಷ್ಟೇನೆ, ಹಾಗಾಗಿ ಅರ್ಥ ಮಾಡ್ಕೊಂಡ್ರೆ ಆನ್ಸರನ್ನು ಬರ್ದಿರ್ತೀರಾ. ನೆಕ್ಸ್ಟ್ ಥರ್ಡ್ ಮೇನಿಗೆ ಬಂದರೆ 8 ಅಂಕದ ಪ್ರಶ್ನೆಗಳು 5 + √3 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಬರ್ದಿರ್ತೀರಾ. ಸೊ ನೆಕ್ಸ್ಟ್ ಕೊಟ್ಟಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಯನ್ನು ವರ್ಜಿಸುವ ವಿಧಾನದಿಂದ ಕೇಳಿದ್ದಾರೆ ಮಕ್ಕಳ. ಸೊ ಇಲ್ಲೇ ತಗೊಂಡ್ರೆ ಪ್ಲಸ್ ಮೈನಸ್ ಕ್ಯಾನ್ಸಲ್ ಆಗುತ್ತೆ, ಉಳಿಯೋದು 3x is equals to 18, right? 3x is equals to 18 ಆದರೆ ನಮಗೆ ಎಕ್ಸ್ ಬೆಲೆ ಗೊತ್ತಾಗುತ್ತೆ, that is 6, right? X ಬೆಲೆ ಎಷ್ಟಾಯಿತು? 6 ಆಯಿತು. ಸೊ ಆ ವ್ಯಾಲ್ಯೂನ ನೀವು ಯಾವ್ದಾದ್ರು ಒಂದು ಸಮೀಕರಣಕ್ಕೆ ಸಬ್ಸ್ಟಿಟ್ಯೂಟ್ ಮಾಡಿ. ಸೊ ಇಲ್ಲೇ ತಗೊಳ್ಳೋಣ, 6ಗೆ 6 ಹಾಕಿದ್ರೆ so minus y is equals to 4, ಈ ಪ್ಲಸ್ 6 ಈ ಕಡೆ ಹೋದರೆ ಮೈನಸ್ 6 ಆಗುತ್ತೆ. ಸೊ ಹಾಗಾಗಿ y is equals to 2 ಬರ್ತು. ಎಕ್ಸ್ ವ್ಯಾಲ್ಯೂ 6 ಬಂದರೆ ವೈ ವ್ಯಾಲ್ಯೂ 2 ಬಂದಿರಬೇಕು, ಆಗ ನಿಮಗೆ 2 ಅಂಕ ಸಿಗ್ತದೆ. ನೆಕ್ಸ್ಟ್ ಕೊಟ್ಟಿರುವ ನಕ್ಷೆಯಲ್ಲಿ ಪ್ರತಿನಿಧಿಸುವ ಪಿ ಆಫ್ ಎಕ್ಸ್ ಬಹುಪದೋಕ್ತಿಯನ್ನು ಕಂಡು ಹಿಡೀರಿ ಅಂತ ಹೇಳಿ ಕೇಳಿದ್ದಾರೆ ಮಕ್ಕಳ. ಸೊ ಪಿ ಆಫ್ ಎಕ್ಸ್ ಅನ್ನು ಪ್ರತಿನಿಧಿಸುವಂತಹ ಬಹುಪದೋಕ್ತಿ. ಸೊ ಇನ್ನು ಕಂಪ್ಲೀಟ್ ನಾನು ಮುಂದಿನ ಪ್ರಶ್ನೆಗಳನ್ನ ನಿಮಗೆ ಬಿಡಿಸ್ತಾ ಹೋಗ್ತೀನಿ ಮಕ್ಕಳ. ನೆಕ್ಸ್ಟ್ ವಿಡಿಯೋದಲ್ಲಿ ಇವುಗಳ ಸಂಪೂರ್ಣ ವಿಡಿಯೋನ ನಾನು ಆನ್ಸರ್ಸನ್ನು ಹಾಕ್ತೀನಿ. 20ನೇ ಪ್ರಶ್ನೆ, ಈ ಒಂದು ವರ್ಗ ಸಮೀಕರಣದ ಮೂಲವನ್ನು ಕಂಡುಹಿಡಿಯಲಿಕ್ಕೆ ಕೇಳಿದರೆ delta is equals to b square minus 4ac ಸೂತ್ರ ಹಾಕಿ. ನೆಕ್ಸ್ಟು 20 ಪದಗಳ ಮೊತ್ತವನ್ನು ಕೇಳಿದ್ದಾರೆ. So S n is equals to n by 2 into 2a plus n minus 1 into d ಫಾರ್ಮುಲಕ್ಕೆ ಹಾಕಿ ಮಾಡಿರ್ತೀರ. ಸೊ ಇಲ್ಲಿ ಕಾಸ್ ಆಲ್ಫಾ ಮತ್ತು ಸೈನ್ ಆಲ್ಫಾವನ್ನು ಕೇಳಿದ್ದಾರೆ. ಸೊ ಈಸಿ ಇದೆ ಪ್ರಶ್ನೆ ಪತ್ರಿಕೆ, ಅಂತ ಏನು ಡಿಫಿಕಲ್ಟ್ ಮಾಡಿ ನಿಮಗೇನು ಕೇಳಿಲ್ಲ ಮಕ್ಕಳ. ಸೊ ಹಾಗಾಗಿ ಆನ್ಸರ್ ಮಾಡಿರ್ತೀರ. ನನ್ನ ಮುಂದಿನ ವಿಡಿಯೋದಲ್ಲಿ ಕಂಪ್ಲೀಟ್ ಇವುಗಳ ಉತ್ತರಗಳನ್ನು ನಾನು ನಿಮ್ಮ ಜೊತೆ ಡಿಸ್ಕಷನ್ ಮಾಡಿ ಆನ್ಸರನ್ನು ಕೊಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೆಚ್ಚಿನ ವಿಡಿಯೋಗಾಗಿ ROYSON CREATIONS YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.